ಗ್ರಾಮ ಅಭಿವೃದ್ಧಿ ಹೊಂದಬೇಕಾದರೆ ಗ್ರಾಮಸ್ಥರು ಒಗ್ಗಟ್ಟಿನಲ್ಲಿ ಇರಬೇಕು. ಆ ರೀತಿಯ ಒಗ್ಗಟ್ಟನ್ನು ನಾವು ಕಣಿವೆ ಬಸವನಹಳ್ಳಿ ಗ್ರಾಮದಲ್ಲಿ ಕಾಣಬಹುದೆಂದು ಆಲೂರು ಸಿದ್ದಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ಪಿಎನ್ ಗಂಗಾಧರ್ ಹೇಳಿದ್ದಾರೆ. ಕಣಿವೆ ಬಸವನಹಳ್ಳಿ ಗ್ರಾಮದಲ್ಲಿ ಬುಧವಾರ ಗೌರಿ ಗಣೇಶ ಸೇವಾ ಸಮಿತಿ ಹಾಗೂ ಗ್ರಾಮಸ್ಥರು ಹಮ್ಮಿಕೊಂಡಿದ್ದ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಆಲೂರು ಸಿದ್ದಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಪ್ರಸನ್ನಕುಮಾರ್, ಬಾಲಂಬಿ ಕನ್ನಂಬಾಡಿ ಅಮ್ಮನವರ ದೇವಾಲಯ ಸಮಿತಿ ಕಾರ್ಯದರ್ಶಿ ಎಂಡಿ ಸುರೇಶ್, ಬಾಲಂಬಿ ಗ್ರಾಮ ಸಮಿತಿಯ ಅಧ್ಯಕ್ಷ ವೆಂಕಟೇಶ್, ಗೌರಿ ಗಣೇಶ ಸೇವಾ ಸಮಿತಿ ಅಧ್ಯಕ್ಷ ಸೂರಜ್, ಕಾಫಿ ಬೆಳೆಗಾರ ಸುಶೀಂ ಗೌಡ, ಕುಶಾಲಪ್ಪ, ಅರ್ಚಕರಾದ ಲಿಂಗರಾಜು, ಸಿಂಧುಕುಮಾರ್, ಲಕ್ಷ್ಮೀ ಶಂಕರ್ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು. ಇದೇ ಸಂದರ್ಭ ತೊರೆನೂರು ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕ ಕಣಿವೆ ಬಸವನಹಳ್ಳಿ ಗ್ರಾಮದ ಅನಿಲ್ ಕೆಆರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಗುರುತು ಇದು. ನಾವು ಇದನ್ನ ಬೆಳೆಸ್ಕೊಂಡು ಹೋದ್ರೆ ಮುಂದೆ ಬರುವಂತ ನಮ್ಮ ಮಕ್ಕಳುಗಳಿಗೆ ಇದೊಂದು ಒಳ್ಳೆಯ ಒಂದು ಮೆಸೇಜ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಇವತ್ತು ನಿಮಗೆ ಆಲ್ರೆಡಿ ಗೊತ್ತು, ಇಡೀ ಮೀಡಿಯಾಗಳು, ಸೋಷಿಯಲ್ ಮೀಡಿಯಾಗಳು ಎಲ್ಲ ನೋಡ್ತಾ ಇರ್ತೀರಿ. ಪ್ರತಿ ದಿವಸ ಏನು ನಡೀತಿದೆ, ಏನು ಆಗ್ತಾ ಇದೆ ನಮ್ಮ ದೇಶದಲ್ಲಿ, ಪ್ರತಿ ಹಳ್ಳಿಗಳಲ್ಲಿ ಏನಾಗ್ತಾ ಇದೆ, ಪ್ರತಿ ಸಿಟಿಗಳಲ್ಲಿ ಯಾವ್ಯಾವ ಸಮುದಾಯಗಳು ಯಾರ್ಯಾರ ಮೇಲೆ ಇದು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಾವೆಲ್ಲ ಜಾತಿ ಯಾವುದೇ ಇರ್ಬೋದು, ನೀತಿ ಒಂದೇ. ಎಲ್ಲರೂ ಹಿಂದೂಗಳು ಸ್ವಲ್ಪ ಒಗ್ಗಟ್ಟಾಗಿ ನೀವು ಇರಬೇಕು. ಅದರಲ್ಲೂ ಪ್ರತಿಯೊಬ್ಬರು ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಿಕೊಂಡು.
ಇವತ್ತು ನೀವು ಗೌರಿ ಗಣೇಶ ಹಬ್ಬ ಇಲ್ಲಿ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಅದ್ದೂರಿಯಾಗಿ ನಡೆಸ್ತಿದ್ದೀರಾ. ಹಾಗೆ ನಮ್ಮ ಕೈಲಾದ ಸಹಾಯ, ನಾನು ನಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಸಹಾಯವನ್ನು ನಾನು ಮಾಡ್ಕೊಂಡು ಬಂದಿರ್ತೀನಿ. ಮುಂದೆ ಇದೇ ಥರ ಮುಂದುವರಿಯಲಿ ಅಂತ ಹೇಳ್ತಾ, ಈ ಭಕ್ತಿ ಮತ್ತು ನಮ್ಮ ನಂಬಿಕೆ ಇರಬೇಕು ಅಂದರೆ ನಮ್ಮ ದೇವಸ್ಥಾನಗಳು ಈ ಥರ ಪೂಜೆಗಳು ಪುರಸ್ಕಾರಗಳು ನಡೀಬೇಕು. ಆ ಥರ ನಡೆದಾಗ ನಮ್ಮಲ್ಲಿ ಒಂದು ಭಕ್ತಿ, ದೇವರಲ್ಲಿರುವಂಥ ಶಕ್ತಿಯನ್ನು ನಮ್ಮ ಗಳಿಸ್ಕೋಬೋದು. ಉದಾಹರಣೆಗೆ ಹೇಳ್ಬೇಕು ಅಂದರೆ, ಈಗ ಈ ಸರ್ವಜ್ಞ ಒಂದು ಮಾತು ಹೇಳಿದ್ದಾರೆ, ಭಕ್ತಿ ಇಲ್ಲದೆಡೆ ಗುಡಿಯ ಸುತ್ತಿದೆಡೆ ಫಲವೇನು ಎತ್ತುಗಾಣೋ. ನಮ್ಮ ಪಂಗಡದವರು ಒಟ್ಟಿಗೆ ಒಟ್ಟು 12 ಜನ ಬಂದಿದ್ವಿ. ಬರುವಾಗ ಇಲ್ಲಿ ದೇವರಲ್ಲಿ ಪ್ರೇಯರ್ ಮಾಡಿದರು. ಇವರ ಈ ಸಮಿತಿಲಿ ಇವರ ಪಕ್ಷದಿಂದ ಸ್ವಲ್ಪ ಜನ ಜಾಸ್ತಿ ಗೆಲ್ಲಿ, ಇವರಿಗೆ ನಮ್ಮ ದೇವರು ಇದು ಶಕ್ತಿ ಕೊಡಲಿ ಅಂತ. ಆ ಶಕ್ತಿ ಅದರಿಂದ ನನಗೆ ನಮ್ಮಲ್ಲಿ 12 ಜನ ಇದ್ದಲ್ಲಿ 7 ಜನ ನಾವು ಇದರಲ್ಲಿ ಇದು ಸ್ಥಾನ ತಗೊಂಡಿದ್ವಿ, 7 ಸ್ಥಾನ ತಗೊಂಡಿದ್ವಿ.
ಈಗ ನೀರಿನಲ್ಲಿ ಪೂರ್ತಿ ಎಲ್ಲ ಹೋಗೆಲ್ಲ ನೀವೆಲ್ಲ ಡಂಪ್ ಮಾಡ್ದಂಗೆ ಆ ಥರ ಗಣೇಶನ ವಿಸರ್ಜನೆ ಮಾಡ್ತೀರಿ. ಅದರಲ್ಲಿ ಏನಾಯ್ತು, ಈ ಇತ್ತೀಚೆಗಂತೂ ಕೆಲವರು ಗಣೇಶ ವಿಸರ್ಜನೆ ಮಾಡಬೇಕಾದ್ರೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಗ್ರಾಮಗಳಲ್ಲಿ ಗಣಪ ಮೇಲೆ ಹೇಳ್ತಾನೆ, ಅದನ್ನು ಬೀಳಿಕುವಂಥ ಕೆಲವು ಜನಗಳಿಂದ ಏನು ಮಾಡ್ತಾನೆ, ಆ ಕಪಿಗೆ ಆಜ್ಞೆ ಮಾಡ್ತಾನೆ, ಅಹಂಕಾರದಿಂದ ಹೇಳ್ತಾನೆ, ಈ ಬಾಲವನ್ನು ಸರಿಸು ನೀನು, ನಾನು ದಾಟ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾನೆ. ಆಗ ಆ ವಯಸ್ಸಾದಂಥ ಕಪಿ ಹೇಳುತ್ತೆ, ನನಗೆ ವಯಸ್ಸಾಗಿದೆ, ನೀನು ಆ ಬಾಲವನ್ನು ಹಿಂದೆ ತೆಗೆದು ಅದನ್ನ ಪಕ್ಕಕ್ಕೆ ಇಟ್ಟುಬಿಟ್ಟು ನೀನು ಮುಂದೆ ದಾಟು ಹೋಗು ಅಂತ ಹೇಳ್ತದೆ. ಆಗ ಅಹಂಕಾರಿಯಾದ ಭೀಮ ಏನ್ ಮಾಡ್ತಾನೆ ಅಂತಂದ್ರೆ ತನ್ನ ಗದೆಯಿಂದ ಆ ಬಾಲವನ್ನ ಹಾಗೆ ತಳ್ತಾನೆ. ಆದ್ರೆ ಆ ಬಾಲ ಶಕ್ತಿ ಎಡಗೈ ಶಕ್ತಿಯಿಂದ ನನ್ನ ಶಕ್ತಿ ಜಾಸ್ತಿ ಇದೆ ಅಂತ ಎಡಗೈಯಲ್ಲಿ ಮುಟ್ಟಿ ಆ ಬಾಲವನ್ನು ಎತ್ತಿ ಪಕ್ಕಕ್ಕೆ ಸರಿಸಲು ನೋಡ್ತಾನೆ. ಆದ್ರೆ ಆ ಬಾಲ ಅಲ್ಲಾಡೋದಿಲ್ಲ. ಪುನಃ ಬಲಗೈಯಿಂದ ಅದು ಆ ಥರ ಶಕ್ತಿ ಪ್ರದರ್ಶನ ಮಾಡ್ತಾನೆ, ಆದರೂ ಆ ಬಾಲ ಅಲ್ಲಾಡೋದಿಲ್ಲ. ಆಗ.